ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ ಕಳೆದ ವಾರ ಶಿವಮೊಗ್ಗ ನಗರದಲ್ಲಿ ವಾಲ್ಮೀಕಿ ನಿಗಮದ ನಿಗಮದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಂಥ ಲೆಕ್ಕ ವಿಭಾಗದ ಅಧೀಕ್ಷಕರು ಪಿ ಚಂದ್ರಶೇಖರ್ ಅವರ ಆತ್ಮಹತ್ಯೆ ರಾಜ್ಯಾದ್ಯಂತ ಇದು ಸುದ್ದಿ ಆಗಿತ್ತು ಆತ್ಮಹತ್ಯೆ ಮಾಡಿಕೊಂಡಂತ ಚಂದ್ರಶೇಖರ್ ಅವರು ಬರೆದಿಟ್ಟಿರ್ತಕ್ಕಂಥ ಸ್ಯೂಸೈಡ್ ನೋಟ್ ಇದು ಕೂಡ ಇವತ್ತು ಬಹಿರಂಗ ಆಗಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಹೇಳೋದಾದರೆ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಯ ನಿಗಮದಲ್ಲಿ ದೊಡ್ಡ ಮಟ್ಟದ ಒಂದು ಹಣಕಾಸಿನ ಅವ್ಯವಹಾರ ನಡೆದಿರ್ತಕ್ಕಂಥದ್ದು ಸ್ಪಷ್ಟವಾಗಿದೆ ಒಂದು ಕಡೆ ಅವ್ಯವಹಾರ ನಡೆದಿದೆ ಮತ್ತೊಂದು ಕಡೆ ದಿನ ದಿನಕ್ಕೆ ಒಂದು ಹೊಸ ತಿರುವು ಪಡ ಪಡ್ಕೊಳ್ತಾ ಇರ್ತಕ್ಕಂಥದ್ದು ಕೂಡ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ ನೂರಾರು ಕೋಟಿಯ ಹಗರಣ ಅವ್ಯವಹಾರ ಮತ್ತೊಂದು ಕಡೆ ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಪೋಲಾಗಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ ಈ ಒಂದು ಅವ್ಯವಹಾರದ ಈ ಪ್ರಕರಣದ ಆಳ ಮತ್ತು ಅಗಲ ಕೇವಲ ಇದೇನೋ ಮೂರ್ನಾಲ್ಕು ಅಧಿಕಾರಿಗಳು ಇನ್ವಾಲ್ವ್ ಆಗಿ ಈ ಮೂರ್ನಾಲ್ಕು ಅಧಿಕಾರಿಗಳ ಪಾತ್ರ ಅಷ್ಟೇ ಇರ್ತಕ್ಕಂಥದ್ದಲ್ಲ ಕೇವಲ ಮೂರ್ನಾಲ್ಕು ಜನ ಅಧಿಕಾರಿಗಳು ಸೇರಿಕೊಂಡು ಈ ರೀತಿ ನೂರಾರು ಕೋಟಿ ಅವ್ಯವಹಾರ ಮಾಡೋದಕ್ಕೆ ಸಾಧ್ಯ ಇಲ್ಲ ಚಂದ್ರಶೇಖರ್ ಅವರ ಸ್ಯೂಸೈಡ್ ನೋಟ್ನಲ್ಲಿ ಸ್ಪಷ್ಟವಾಗಿದೆ ಇಲಾಖೆ ಸಂಬಂಧಪಟ್ಟಂತ ಸಚಿವರ ಕಚೇರಿಯಿಂದ ದೂರವಾಣಿ ಕರೆ ಬಂದಿರತಕ್ಕಂಥದ್ದು ಒತ್ತಡ ಹಾಕಿರ್ತಕ್ಕಂಥದ್ದು ಕೂಡ ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖ ಆಗಿದೆ ನಮ್ಮೆಲ್ಲರ ಮುಂದೆ ಹೊತ್ತು ದೊಡ್ಡ ಪ್ರಶ್ನೆ ತೆದ್ದಿರ್ತಕ್ಕಂಥದ್ದು ನೂರ ತೊಂಬತ್ತು ಕೋಟಿಗೂ ಹೆಚ್ಚು ದೊಡ್ಡ ಮೊತ್ತದ ಹಗರಣೆ ಹೊತ್ತೇನಾಗಿದೆ ಮಾನ್ಯ ಸಚಿವರ ಅನುಮತಿ ಇಲ್ಲದೇನೆ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಡಿ ನಾಗೇಂದ್ರ ಅವರ ಅನುಮತಿ ಇಲ್ಲದೇ ಯಾರೋ ಮೂರ್ನಾಲ್ಕು ಜನ ಅಧಿಕಾರಿಗಳು ಇಷ್ಟು ದೊಡ್ಡ ಮೊತ್ತವನ್ನು ಹೊರ ರಾಜ್ಯಕ್ಕೆ ನೂರಾರು ಕೋಟಿ ರೂಪಾಯಿಯನ್ನ ಹೊರ ರಾಜ್ಯಕ್ಕೆ ಪಕ್ಕದ ತೆಲಂಗಾಣ ರಾಜ್ಯಕ್ಕೆ ಇವತ್ತು ಹಣ ವರ್ಗಾವಣೆ ಆಗಿದೆ ಅಂತ ಹೇಳಿದ್ರೆ ಮಂತ್ರಿಗಳ ಅನುಮತಿ ಇಲ್ಲದೆ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ ಯಾರೋ ಇಬ್ರು ಮೂರು ಜನ ಅಧಿಕಾರಿಗಳು ಅಮಾನತ್ ಮಾಡಿದ್ದಾರೆ ನಿನ್ನೆ ದಿನ ಮತ್ತೊಂದು ಎಫ್ಐಆರ್ ರಿಜಿಸ್ಟರ್ ಮಾಡಿ ಬ್ಯಾಂಕ್ ಅಧಿಕಾರಿಗಳನ್ನು ಕೂಡ ಆ ಎಫ್ ಐ ಆರಲ್ಲಿ ಅವರ ಹೆಸರುಗಳನ್ನು ಕೂಡ ಉಲ್ಲೇಖ ಆಗಿದೆ ಇವತ್ತು ದೊಡ್ಡ ಪ್ರಶ್ನೆ ಹೊತ್ತು ಕಾಡ್ತಾ ಇರ್ತಕ್ಕಂಥದ್ದು ಲೋಕಸಭಾ ಚುನಾವಣೆ ನಡೀತಾ ಇದೆ ಲೋಕಸಭಾ ಚುನಾವಣೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೂರಾರು ಕೋಟಿ ಅನಧಿಕೃತವಾಗಿ ಮತ್ತೊಂದು ಬ್ಯಾಂಕ್ ಖಾತೆಯನ್ನು ತೆರೆದು ಆ ಬ್ಯಾಂಕ್ ಖಾತೆಯಿಂದ ಹೊರ ರಾಜ್ಯದ ತೆಲಂಗಾಣ ರಾಜ್ಯಕ್ಕೆ ಹೊತ್ತು ಹಣ ವರ್ಗಾವಣೆ ಆಗಿದೆ ಅಂತ ಹೇಳಿದ್ರೆ ಇದು ದೊಡ್ಡ ಪಿತೂರಿ ಇದರಿಂದ ಅಡಗಿದೆ ಪಿತೂರಿ ಅಷ್ಟೇ ಅಲ್ಲ ನಾವು ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ನಾವು ಒಂದು ಮಾತನ್ನು ಹೇಳ್ತಾ ಇದ್ವಿ ಎಲ್ಲ ಒಂದ್ ಕಡೆ ರಾಜ್ಯ ಸರ್ಕಾರದ ನಡವಳಿಕೆಗಳು ನಮಗೆ ಅನುಮಾನ ತರ್ತಾ ಇದೆ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಕ್ಷದ ಮುಖಂಡರು ನಮ್ಮ ರಾಜ್ಯವನ್ನು ಇವತ್ತು ಅವರ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಒಂದು ರೀತಿ ಎ ಟಿ ಎಂ ರೀತಿ ಬಳಸ್ಕೊಳ್ಳಲಾಗ್ತದೆ ನೂರಾರು ಕೋಟಿಗಳು ಇವತ್ತು ಹೊರ ರಾಜ್ಯಕ್ಕೆ ವರ್ಗಾವಣೆ ಆಗ್ತಾ ಇದೆ ಇದು ನಾವು ಹಲವಾರು ಬಾರಿ ಹೇಳಿದ್ವಿ ಮಾನ್ಯ ಮುಖ್ಯಮಂತ್ರಿಗಳಾದಿಯಾಗಿ ನಮಗೆ ಪ್ರಶ್ನೆ ಮಾಡ್ತದ್ದು ಪ್ರೂಫ್ ಇದೆಯೇನ್ರಿ ನಿಮ್ಮ ಹತ್ರ ಏನಾದರೂ ಪುರಾವೆಗಳಿದ್ರೆ ಕೊಡಿ ನಮಗೆ ಈ ರೀತಿ ಬೇಸ್ಲೆಸ್ ಅಲಿಗೇಷನ್ ಮಾಡಬೇಡಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ರಾಜ್ಯದ ಸಚಿವರು ಮೇಲೆ ಹರಿಹಾಯ್ತಾ ಇದ್ರು ಆದರೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮುಖ್ಯ ಉಪಮುಖ್ಯಮಂತ್ರಿಗಳಿಗೆ ಇವತ್ತು ನಾನು ಹೇಳೋದಕ್ಕೆ ಬಯಸ್ತೇನೆ ಇಟ್ಸ್ ಅ ಓಪನ್ ಅಂಡ್ ಶಟ್ ಕೇಸ್ ಇವತ್ತು ನೂರಾರು ಕೋಟಿ ದೊಡ್ಡ ಹಗರಣ ಇವತ್ತು ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ಹಿಂದೆಂದೂ ಕೂಡ ಈ ರೀತಿ ಅವ್ಯವಹಾರ ನಡೆದಿಲ್ಲ ನಡೆದಿರೋಕ್ಕೆ ಸಾಧ್ಯವೂ ಇಲ್ಲ ರಾಜ್ಯ ಸರ್ಕಾರ ಸಚಿವರ ಕುಮ್ಮಕ್ಕಿನಿಂದ ಇವತ್ತು ಹಣ ಹೊರ ರಾಜ್ಯಕ್ಕೆ ವರ್ಗಾವಣೆ ಆಗಿದೆ ಆ ಹಣವನ್ನು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬಳಸಿಕೊಳ್ಳಲಾಗಿದೆ ಅಂತೇಳಿ ನಾನಾ ರೀತಿ ಚರ್ಚೆಗಳಿಗಾಗಲೇ ನಡೀತಾ ಇದೆ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ ಮೊದಲನೇದು ನೂರಾರು ಕೋಟಿ ಅವ್ಯವಹಾರ ಆಗಿದೆ ಎರಡನೇ ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂತ ಹೇಳಿದ್ರೆ ಬ್ಯಾಂಕಿನ ಅಧಿಕಾರಿಗಳು ಸಹ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಮೂರನೇದು ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಘಟಾನುಘಟಿ ನಾಯಕರುಗಳ ಕೈವಾಡನು ಕೂಡ ಇದರಲ್ಲಿ ಇದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ ಹಾಗಾಗಿ ನಮ್ಮ ಪಕ್ಷದ ಭಾರತೀಯ ಜನತಾ ಪಾರ್ಟಿಯ ಡಿಮಾಂಡ್ ನಾನು ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ ತಡ ಮಾಡ್ದೇನೆ ತತಕ್ಷಣ ಮಾನ್ಯ ಸಚಿವರ ನಾಗೇಂದ್ರ ಅವರ ರಾಜೀನಾಮೆಯನ್ನ ಪಡೆದುಕೊಳ್ಬೇಕು ಮತ್ತೊಮ್ಮೆ ಹೇಳ್ತಾನೆ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಒಂದು ಕ್ಷಣನೂ ಕೂಡ ತಡ ಮಾಡಿದ್ದೇನೆ ಮಾನ್ಯ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರ ರಾಜೀನಾಮೆಯನ್ನ ಪಡೆದುಕೊಳ್ಬೇಕು ಎರಡನೇ ಒತ್ತಾಯ ಈ ಒಂದು ಅವ್ಯವಹಾರದ ಬಗ್ಗೆ ತನಿಖೆ ಆಗಬೇಕು ಅಂತಾರಾಜ್ಯ ವ್ಯವಹಾರಗಳಾಗಿದೆ ನೂರಾರು ಕೋಟಿ ಹಣ ದುರುಪಯೋಗ ಆಗಿದೆ ಮಾನ್ಯ ಸಚಿವರು ಹೇಳ್ತಾರೆ ಇಪ್ಪತ್ತೈದು ಕೋಟಿ ವಾಪಸ್ ಬಂದ್ಬಿಟ್ಟಿದೆ ಎನ್ನುವ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಆ ಇಪ್ಪತ್ತೈದು ಕೋಟಿ ಎಲ್ಲಿಗೆ ಹೋಗಿತ್ತು ನೂರ ನೂರ ತೊಂಬತ್ತು ಕೋಟಿ ಎಲ್ಲಿಗೆ ಹೋಗಿತ್ತು ಈ ಇಪ್ಪತ್ತೈದು ಕೋಟಿ ಎಲ್ಲಿಂದ ಬಂತು ಇವೆಲ್ಲವೂ ಕೂಡ ಸಮಗ್ರವಾಗಿ ತನಿಖೆ ಆಗಬೇಕು ಅಂತ ಹೇಳಿದ್ರೆ ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸಮಗ್ರವಾಗಿ ನಿಷ್ಪಕ್ಷಪಾತವಾದಂಥ ತನಿಖೆ ಆಗಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಎಸ್ ಟಿಯಿಂದ ಮಾಡೋದಕ್ಕೆ ಐ ಟಿಯಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಈ ಒಂದು ತನಿಖೆಯನ್ನು ಐಗೆ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಐಗೆ ಕೊಡಲೇಬೇಕು ಅಂತಕ್ಕಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ ಮೊದಲನೇದು ಸಚಿವರ ರಾಜೀನಾಮೆಯನ್ನು ತೆಗೆದುಕೊಳ್ಬೇಕು ತತ್ಕ್ಷಣ ಸಮಯ ವ್ಯರ್ಥ ಮಾಡ್ದೇನೆ ಯಾಕೆಂದ್ರೆ ನಾವು ಸಿ ಐ ಡಿ ಅಧಿಕಾರಿಗಳು ನೋಡ್ತಾ ಇದ್ದೇವೆ ನಾಲ್ಕು ದಿನಗಳಿಂದ ಇಲ್ಲೇ ಬಿಟ್ಟಿದ್ದಾರೆ ಅಲ್ಲಿ ಪೆನ್ ಡ್ರೈವ್ ಅನ್ನು ತೆಗೆದುಕೊಂಡು ಹೋಗಿದ್ದಾರೆ ಲ್ಯಾಪ್ಟಾಪ್ ಅನ್ನು ತೆಗೆದುಕೊಂಡು ಹೋಗಿದ್ದಾರೆ ಇದು ಯಾವ ರೀತಿ ದುರುಪಯೋಗ ಆಗ್ತದೆ ನಮಗಂತೂ ಗೊತ್ತಾಗೋದಿಲ್ಲ ನಿಜವಾಗ್ಲೂ ಕೂಡ ನೀವು ಪ್ರಾಮಾಣಿಕರಿದ್ದರೆ ಇದನ್ನ ತತಕ್ಷಣ ಸಿಬಿಐ ತನಿಖೆಗೆ ನೀಡಬೇಕು ಅಂತೇಳಿ ನಾನು ಆಗ್ರಹವನ್ನು ಕೂಡ ಮಾಡ್ತಾ ಇದ್ದೇನೆ ಮೂರನೇ ವಿಚಾರ ಇವತ್ತು ಆ ಪರಿವಾರ ಆ ಕುಟುಂಬ ಇಬ್ರು ಗಂಡು ಮಕ್ಕಳಿದ್ದಾರೆ ಆ ಹೆಣ್ಮಕ್ಳು ಕೂಡ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ತನ್ನ ಕುಟುಂಬವನ್ನು ಸಂಸಾರ ನಡೆಸೋದಕ್ಕೆ ಕಷ್ಟ ಆಗ್ತದೆ ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕನಿಷ್ಠ ಇಪ್ಪತ್ತೈದು ಲಕ್ಷಗಳ ಒಂದು ಪರಿಹಾರವನ್ನು ಕೂಡ ಘೋಷಣೆ ಮಾಡಬೇಕು ಈ ರಾಜ್ಯ ಸರ್ಕಾರ ಯಾವ್ಯಾವ ಸಂದರ್ಭದಲ್ಲಿ ಯಾರ್ಯಾರಿಗೇನು ಪರಿಹಾರ ಕೊಟ್ಟಿದ್ದಾರೆ ನಿಮಗೆಲ್ಲ ಗೊತ್ತಿದೆ ಮಾನವೀಯತ ದೃಷ್ಟಿಯಿಂದ ಆ ಕುಟುಂಬಕ್ಕೆ ಧೈರ್ಯ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ತತ್ಕ್ಷಣ ಇಪ್ಪತ್ತೈದು ಲಕ್ಷಗಳ ಪರಿಹಾರವನ್ನು ಘೋಷಣೆ ಮಾಡಬೇಕು ಅಂತೇಳಿ ನಾನು ಒತ್ತಾಯನ ಮಾಡ್ತಾ ಇದ್ದೇನೆ ನಾನು ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೊಂದು ಮನವಿಯನ್ನು ಮಾಡ್ತೇನೆ ಈ ಒಂದು ಪ್ರಕರಣದಲ್ಲಿ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ ಬಂಡತನ ತೋರಿಸ್ತಕ್ಕಂಥ ಅವಶ್ಯಕತೆ ಇಲ್ಲ ಯಾಕೆಂದ್ರೆ ಬಂಡತನದ ಸರ್ಕಾರ ಇದು ಈ ಸರ್ಕಾರ ತನ್ನ ಬಂಡತನವನ್ನು ಬಿಟ್ಟು ನಿಜವಾಗ್ಲೂ ಕೂಡ ಪ್ರಾಮಾಣಿಕರಿದ್ದರೆ ತತಕ್ಷಣ ರಾಜೀನಾಮೆ ತಗೊಳ್ಳಿ ತತಕ್ಷಣ ಈ ಒಂದು ತನಿಖೆಯನ್ನು ನಿಷ್ಪಕ್ಷವಾದವಾದಂಥ ತನಿಖೆ ಆಗಬೇಕು ಅಂತೇಳಿ ಸಿಬಿಐ ಕೊಡಬೇಕು ಅಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ ಒಂದು ವಾರದ ಗಡುವನ್ನು ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ನಾವು ನೀಡ್ತಾ ಇದ್ದೇವೆ ಒಂದು ಒಂದು ವಾರದ ಗಡುವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ನೀಡ್ತಾ ಇದ್ದೇವೆ ಅದರ ಒಳಗಡೆನೆ ರಾಜೀನಾಮೆ ಮತ್ತು ಸಿಬಿಐ ತನಿಖೆ ಎರಡೂ ಕೂಡ ಆದೇಶ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ ಇಲ್ಲದಿದ್ದಲ್ಲಿ ರಾಜ್ಯಾದ್ಯಂತ ಇದರ ವಿರುದ್ಧ ಒಂದು ಉಗ್ರ ಹೋರಾಟವನ್ನು ನಾವು ಮಾಡೋರಿದ್ದೇವೆ ಯಾವುದೇ ಕಾರಣಕ್ಕೂ ಈ ಪ್ರಕರಣವನ್ನು ಮುಚ್ಚಾಕೋದಕ್ಕೆ ನಾವು ಅವಕಾಶನ ಕೊಡೋದಿಲ್ಲ ಹಾಗಾಗಿ ಈ ಪ್ರಕರಣವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ನಮ್ಮ ಒತ್ತಾಯಕ್ಕೆ ಮಣಿದು ಅವರ ರಾಜೀನಾಮೆ ತೆಗೆದುಕೊಂಡು ಪರ್ಯವತ್ತು ಸಿ ಬಿ ಐ ತನಿಖೆಗೆ ನೀಡ್ತಾರೆ ಅನ್ನೋ ವಿಶ್ವಾಸ ಇದೆ ಒಂದು ವಾರದ ಗಡುವು ನೀಡಿದ್ದೇವೆ ಒಂದು ವಾರ ಕಾಯ್ದು ತದನಂತರ ನಾವೇನು ಮಾಡಬೇಕು ಅಂತ ಅನ್ನೋ ತೀರ್ಮಾನವನ್ನು ಮತ್ತೆ ಮಾಡ್ತೇವೆ ಸರ್ ಆ ಇಪ್ಪತ್ತೈದು ಕೋಟಿ ತೆಲಂಗಾಣ ತೆಲಂಗಾಣಕ್ಕೆ ಹೋಗಿತ್ತೋ ಅಥವಾ ಇನ್ಯಾವ ರಾಜ್ಯಕ್ಕೆ ಹೋಗಿತ್ತೋ ಅದನ್ನು ಕೂಡ ಸ್ಪಷ್ಟಪಡಿಸಬೇಕು ಮಾನ್ಯ ಗೌರವಾನ್ವಿತ ಸಚಿವರು ಮತ್ತು ಒಂದು ಮಾತನ್ನು ಹೇಳ್ತೇನೆ ಸಂದರ್ಭದಲ್ಲಿ ಇವತ್ತು ಎಸ್ ಟಿ ಕಾರ್ಪೊರೇಷನ್ ನಡೆದಿರ್ತಕ್ಕಂಥ ಈ ಅವ್ಯವಹಾರ ಕೇವಲ ಇದೊಂದೇ ಇಲಾಖೆಯಲ್ಲಿ ನಡೆದಿದೆ ಅಂತಕ್ಕಂಥದ್ದಲ್ಲ ಇನ್ನೂ ಬೇರೆ ಬೇರೆ ಇಲಾಖೆಯಲ್ಲೂ ಸಹ ಈ ರೀತಿ ಅವ್ಯವಹಾರಗಳು ಆಗಿದೆ ಅನ್ನುವ ಅನುಮಾನ ಅನುಮಾನಗಳು ಇವತ್ತು ಕೇಳಿ ಬರ್ತಾ ಇದೆ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಎ ಟಿ ಎಂ ಮೂಲಕ ಎ ಟಿ ಎಂ ಥರ ಇದನ್ನೇನು ರಾಜ್ಯ ಸರ್ಕಾರ ಇವತ್ತು ನಡೆದುಕೊಂಡಿದೆ ತನ್ನ ಹೈಕಮಾಂಡಿಗೆ ಖುಷಿ ಪಡಿಸೋದಕ್ಕೆ ಯಾವ ರೀತಿ ಅವ್ಯವಹಾರಗಳಾಗಿದೆ ಬರೋದಿಂದಲೇ ಎಲ್ಲವೂ ಕೂಡ ಹೊರಗೆ ಬರ್ತದೆ ಆದರೆ ಒಂದಂತೂ ಸ್ಪಷ್ಟ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೇನೆ ಇದು ಯಾವುದೇ ಒಂದು ಸಣ್ಣ ಹಗರಣ ಅಲ್ಲ ಒಂದು ಕಡೆ ನೂರಾರು ಕೋಟಿ ಹಣ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಮತ್ತೆ ದೊಡ್ಡ ದೊಡ್ಡ ಕುಳಗಳು ಕೂಡ ಇದರಲ್ಲಿ ಭಾಗಿದ್ದಾರೆ ಇದ್ದಾರೆ ಹಾಗಾಗಿ ಇದ್ರ ಬಗ್ಗೆ ಸಿ ಬಿ ಐ ತನಿಖೆಗೆ ನೀಡಬೇಕು ನೋಡಿ ಆ ನಮ್ಮ ರಾಜ್ಯ ಸರ್ಕಾರ ಇದ್ದಾಗ ಆ ಘಟನೆ ಬಗ್ಗೆ ತನಿಖೆ ಮಾಡಿ ಅದ್ರ ಬಗ್ಗೆ ಏನು ವರದಿ ಬಂದಿದೆ ಇವತ್ತು ರಾಜ್ಯದ ಜನತೆ ಮುಂದಿದೆ ಇದ್ರ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಏನು ಸಿ ಬಿ ಐ ಒತ್ತಾಯ ಮಾಡಿರಲಿಲ್ಲ ನಮ್ಮ ಪಕ್ಷ ನಮ್ಮ ಸರ್ಕಾರ ಹೊತ್ತು ನಿಷ್ಪಕ್ಷಪಾತವಾಗಿ ಅದ್ರ ಬಗ್ಗೆ ತನಿಖೆ ಮಾಡಿದೆ ಆದರೆ ಇದರಲ್ಲಿರ್ತಕ್ಕಂಥದ್ದು ನೂರಾರು ಕೋಟಿ ಹಗರಣ ಏನಿದೆ ಇದು ಬಹಳ ಗಂಭೀರವಾಗಿರ್ತಕ್ಕ ಅದು ಗಂಭೀರವಾಗಿರ್ತಕ್ಕಂಥ ವಿಚಾರ ಸಣ್ಣ ವಿಚಾರ ಅಂತ ನಾವು ಹೇಳ್ತಾ ಇಲ್ಲ ಆದರೆ ನಮ್ಮ ಸರ್ಕಾರ ಅಂದಿನ ಸರ್ಕಾರ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿದ್ದೇವೆ ಅದರ ನಂತರ ವರದಿನೂ ಕೂಡ ಬಂದಿದೆ ಆದರೆ ಈ ಪ್ರಕರಣದಲ್ಲಿ ಈಗಾಗಲೇ ಮುನ್ಸೂಚನೆ ಸಿಗ್ತಾ ಇದೆ ಇದನ್ನು ಮುಚ್ಚಾಗ್ತಕ್ಕಂಥ ಕೆಲಸಗಳು ಆಗ್ತದೆ ಅದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ ಈಶ್ವರಪ್ಪನವತ್ತು ರಾಜೀನಾಮೆನೂ ಕೂಡ ಕೊಟ್ಟಿದ್ರು ತಮ್ಮ ನೆನಪಿರ್ಬೋದು ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಬಹಿರಂಗ ಆಗ್ತದೆ ನಮ್ಮ ನಾಗೇಂದ್ರ ನಾಗೇಂದ್ರವರೇನು ಅವರೇನು ಒಬ್ಬರು ಜವಾಬ್ದಾರಿ ಇರ್ತಕ್ಕಂಥ ಸಚಿವರು ಅವರ ಹೆಸರು ಕೂಡ ಇವತ್ತು ಮೇಲ್ನೋಟಕ್ಕೆ ಕಾಣ್ತಾ ಇದೆ ಅವತ್ತು ಹಾಗಾಗಿ ಸಚಿವರ ರಾಜೀನಾಮೆ ತೆಗೆದುಕೊಳ್ಬೇಕು ಧನ್ಯವಾದಗಳು ಥ್ಯಾಂಕ್ ಯು ನನ್ನ ಪತ್ರಿಕಾಗೋಷ್ಠಿನ ಈ ವಿಚಾರವಾಗಿ ಸೀಮಿತವಾಗಿಟ್ಟಿದ್ದೇವೆ ದಯವಿಟ್ಟು ಮಾತಾಡ್ತೇನೆ ಪತ್ರದ ಬಗ್ಗೆ ಮಾತನಾಡ್ತೇನೆ ನಮ್ಮ ಉಳಿದ ನಾಯಕರು ಮಾತನಾಡ್ತಾರೆ ಈ ಒಂದು ಗಂಭೀರವಾಗಿರ್ತಕ್ಕಂಥ ಪ್ರಕರಣ ಭಾಳ ದೊಡ್ಡ ಅವ್ಯವಹಾರ ಅಥವಾ ರಾಜ್ಯ ಸರ್ಕಾರ ಮಟ್ಟದಲ್ಲಿ ಸರ್ಕಾರದ ಮಟ್ಟದಲ್ಲಿ ನಡೆದಿದೆ ಇದನ್ನು ಇವತ್ತು ರಾಜ್ಯದ ಜನತೆ ಮುಂದೆ ಬಿಚ್ಚಿಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ ಒಂದು ನಮ್ಮ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರು ಮುಖೇನ ಇವತ್ತು ರಾಜ್ಯದ ಜನತೆಗೊಂದು ವಿಶ್ವಾಸನ ಕೊಡೋದಕ್ಕೆ ಇಚ್ಛಪಡ್ತೇನೆ ಈ ಒಂದು ಪ್ರಕರಣವನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು ಆ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಹಿಂದೆ ಬೀಳ್ತಕ್ಕಂಥ ಪ್ರಶ್ನೆನೇ ಇಲ್ಲ ಇದರ ವಿರುದ್ಧ ಸಂಪೂರ್ಣ ಹೋರಾಟವನ್ನು ಕೈಗೆತ್ತಿಕೊಳ್ತೇವೆ ಧನ್ಯವಾದಗಳು ಸಚಿವರ ಕಚೇರಿಯಿಂದ ದೂರವಾಣಿ ಕರೆ ಬಂದಿದೆ ಒತ್ತಡ ಬಂದಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ ಸಚಿವರು ಆ ಇಲಾಖೆ ಸಚಿವರು ಅಂತ ಹೇಳಿದ್ರೆ ಬೇರೆ ಯಾರು ಇರೋದಕ್ಕೆ ಸಾಧ್ಯ ಇಲ್ಲ ಮಂತ್ರಿಗಳ ಮೌಖಿಕ ಆದೇಶ ಅನ್ನೋದು ಕೂಡ ಉಲ್ಲೇಖ ಆಗಿದೆ ಥ್ಯಾಂಕ್ ಯು ಅಣ್ಣ ಧನ್ಯವಾದ ಧನ್ಯವಾದ ಮಾಡ್ತಾರೆ ಅದೆಲ್ಲವೂ ಕೂಡ ಮಾಡ್ತಾರೆ ಫಸ್ಟ್ ಮುಖ್ಯ